ಹಾಯ್ ಹಲೋ ಸ್ನೇಹಿತರೆ, ಎಲ್ಲ ಸ್ಪರ್ಧಾರ್ಥಿಗಳಿಗೆ ಎನ್ ಅಕಾಡೆಮಿಗೆ ಸ್ವಾಗತ. ಇಂದು ನಾವು ವಾಯುಮಂಡಲದ ವಿವಿಧ ಪದರಗಳ ಬಗ್ಗೆ ತಿಳಿದುಕೊಳ್ಳೋಣ. ಇದು ಸ್ಪರ್ಧಾ ಅಥವಾ ಪರೀಕ್ಷೆಗೆ ತುಂಬ ಇಂಪಾರ್ಟೆಂಟ್ ಟಾಪಿಕ್ ಸ್ನೇಹಿತರೆ, ಬಹಳ ಬಹಳ ಮುಖ್ಯವಾದಂಥ ಟಾಪಿಕ್ ಇದು. ಇದರಲ್ಲಿ ವಾಯುಮಂಡಲ ವಿವಿಧ ಪದರಗಳನ್ನು ಹೊಂದಿದೆ. ಅವು ಯಾವ್ಯಾವು ಅಂತ ನೋಡೋಣ. ಮುಖ್ಯವಾಗಿ ವಾಯುಮಂಡಲ ಐದು ಪದರಗಳನ್ನು ಹೊಂದಿದೆ ಸ್ನೇಹಿತರೆ. ಮೊದಲನೇ ಪದರಗಳು ವ್ಯಾಪ್ತಿ ವಿಶೇಷತೆ. ಮೊದಲನೇ ಪರಿವರ್ತನಾ ಮಂಡಲ. ಮೊದಲನೇ ಪದರ ಯಾವುದು ಅಂದರೆ ಪರಿವರ್ತನಾ ಮಂಡಲ. ಇದನ್ನು ಇಂಗ್ಲೀಷಲ್ಲಿ ಟ್ರೋಪೋಸ್ಫಿಯರ್ ಅಂತ ಕರೆಯುತ್ತಾರೆ. ಇದರ ವ್ಯಾಪ್ತಿ ಎಷ್ಟಿದೆ ಅಂದರೆ ಭೂಮಿಯಿಂದ ಹದಿನ ಹದಿನಾರು ಕಿಲೋಮೀಟರ್ ಮೇಲ್ಗಡೆ ಇದೆ ಸ್ನೇಹಿತರೆ. ಭೂಮಿಯಿಂದ ಹದಿನಾರು ಕಿಲೋಮೀಟರ್ ದೂರದಲ್ಲಿದೆ. ಅಲ್ಲಿ ಏನೇನು ಕಂಡುಬರುತ್ತದೆ ಅಂದರೆ ಹಿಮ, ಗಾಳಿ, ನೀರಾವಿ, ಈ ಮೂರು ಅಂಶಗಳು ಪರಿವರ್ತನಾ ಮಂಡಲದಲ್ಲಿ ಕಂಡುಬರುತ್ತದೆ ಸ್ನೇಹಿತರೆ. ವಾಯುಮಂಡಲದ ಅಂದರೆ ಭೂಮಿಗೆ ಸಮೀಪವಿರುವಂತಹ ಪದರ ಯಾವುದು ಅಂತ ಕೇಳಿದರೆ ಪರಿವರ್ತನಾ ಮಂಡಲ, ಟ್ರೋಪೋಸ್ಫಿಯರ್ ಅಂತ ಹೇಳಬೇಕು ಸ್ನೇಹಿತರೆ. ಇನ್ನು ಎರಡನೇದಾಗಿ ಸಮೋಷ್ಣ ಮಂಡಲ ಅಂದರೆ ಸ್ಟ್ರಾಟೋಸ್ಫಿಯರ್. ಇದು ಹದಿನಾರರಿಂದ ಐವತ್ತು ಕಿಲೋಮೀಟರ್, ಅಂದರೆ ಹದಿನ ಭೂಮಿಯಿಂದ ಹದಿನಾರು ಕಿಲೋಮೀಟರ್ವರೆಗೆ ಪರಿವರ್ತನಾ ಮಂಡಲ ಇದೆ. ಆ ಹದಿನಾರರಿಂದ ಐವತ್ತು ಕಿಲೋಮೀಟರ್ ತನಕ ಯಾವುದಿದೆ ಅಂದರೆ ಸಮೋಷ್ಣ ಮಂಡಲ ಇದೆ ಸ್ನೇಹಿತರೆ. ಅಲ್ಲಿ ಏನೇನು ಕಂಡುಬರುತ್ತೆ ಅಂದರೆ ಓಜೋನ್ ಪದರ ವಿಮಾನ ಸಂಚಾರಕ್ಕೆ ಸೂಕ್ತ, ಅಂದರೆ ಆ ಒಂದು ಪ್ರದೇಶದಲ್ಲಿ ವಿಮಾನ ಹಾರಾಟಕ್ಕೆ ಸೂಕ್ತವಾದಂಥ ಪ್ರದೇಶ ಸ್ನೇಹಿತರೆ ಅದು. ಇನ್ನು ಮಧ್ಯಂತರ ಮಂಡಲ, ಇದನ್ನು ಇಂಗ್ಲೀಷಲ್ಲಿ ಮೆಸೋಸ್ಫಿಯರ್ ಎಂದು ಕರೆಯುತ್ತಾರೆ. ಇದು ಐವತ್ತರಿಂದ ಎಂಬತ್ತು ಕಿಲೋಮೀಟರ್ವರೆಗೆ ಅದರ ವ್ಯಾಪ್ತಿ ಇದೆ ಸ್ನೇಹಿತರೆ. ಆ ಒಂದು ಪ್ರದೇಶದಲ್ಲಿ ಏನೇನು ಕಂಡು ಬರುತ್ತೆ ಅಂದರೆ ಅನಿಲರಹಿತ ಮಂಡಲ, ಅದು ಅಲ್ಲಿ ಯಾವುದೇ ರೀತಿಯಂಥ ಗಾಳಿ ಇರುವುದಿಲ್ಲ ಸ್ನೇಹಿತರೆ, ಅದು ಶೀತ ಪ್ರದೇಶವಾಗಿರುತ್ತದೆ. ಇನ್ನು ನಾಲ್ಕನೇದು ಯಾವುದಪ್ಪ ಅಂದರೆ ಉಷ್ಣಮಂಡಲ. ಇದರ ಇನ್ನೊಂದು ಉಷ್ಣಮಂಡಲಕ್ಕೆ ಇನ್ನೊಂದು ರೀತಿಯಲ್ಲಿ ಏನಂತ ಕರೆಯುತ್ತಾರೆ ಅಂದರೆ ಅಯಾನು ಮಂಡಲ. ಇದನ್ನು ಇಂಗ್ಲೀಷಲ್ಲಿ ಥರ್ಮೋಸ್ಫಿಯರ್ ಎಂದು ಕರೆಯುತ್ತಾರೆ. ಇದು ಎಂಬತ್ತರಿಂದ ನಾಲ್ಕುನೂರು ಕಿಲೋಮೀಟರ್ ದೂರದಲ್ಲಿದೆ. ಇನ್ನು ಅಲ್ಲಿ ಏನೇನು ಕಂಡುಬರುತ್ತೆ ಅಂದರೆ ರೇಡಿಯೋ ತರಂಗ, ಕಾಸ್ಮಿಕ್ ಕಿರಣ ಕಾಸ್ಮಿಕ್ ಕಿರಣ ಹೀರುವಿಕೆ ಇರುತ್ತೆ ಸ್ನೇಹಿತರೆ ಆ ಒಂದು ಪ್ರದೇಶದಲ್ಲಿ. ಇನ್ನು ಕೊನೆಯದಾಗಿ ಬರುವುದು ಯಾವುದಂದರೆ ಬಾಹ್ಯಮಂಡಲ. ಇದನ್ನು ಇಂಗ್ಲೀಷಲ್ಲಿ ಎಕ್ಸೋಸ್ಫಿಯರ್ ಎಂದು ಕರೆಯುತ್ತಾರೆ. ಇದು ನಾಲ್ಕುನೂರರಿಂದ ಹತ್ತು ಸಾವಿರ ಕಿಲೋಮೀಟರ್ ದೂರದಲ್ಲಿದೆ ಸ್ನೇಹಿತರೆ. ಅಲ್ಲಿ ಏನೇನು ಕಂಡುಬರುತ್ತೆ ಅಂದರೆ ಅಧಿಕ ಉಷ್ಣಾಂಶ, ವಾಯು ವಿರಳ, ಜಲಜನಕ, ಹೀಲಿಯಂ ಅನಿಲ ಕಂಡುಬರುತ್ತದೆ ಸ್ನೇಹಿತರೆ. ಅಂದರೆ ಈಗ ಭೂಮಿಯಿಂದ ಅತಿ ದೂರದಲ್ಲಿರ್ತಕ್ಕಂಥ ಪದರ ಯಾವುದು ಅಂದರೆ ಅದು ಬಾಹ್ಯಮಂಡಲ, ಎಕ್ಸೋಸ್ಫಿಯರ್ ಅಂತ ಹೇಳಬೇಕು ಸ್ನೇಹಿತರೆ. ಒಟ್ಟಿನಲ್ಲಿ ವಾಯುಮಂಡಲದ ವಿವಿಧ ಪದರಗಳು ಎಷ್ಟಿವೆ ಅಂದರೆ ಐದು ಇವೆ ಸ್ನೇಹಿತರೆ.